ಲೇಡೀಸ್ ಫಸ್ಟ್ ಅಂತ ಎಲ್ಲ ನಮ್ ಗಂಡಸು ಸುಮ್ಮನೆ ಇದ್ರು. ಇವಾಗ ಮಾರ್ಟಿನ್ ಟೀಮ್ ಬೇರೆ ಕೈ ಜೋಡಿಸಿದೆ, ಧ್ರುವ ಬೇರೆ ಹಾಡಿದಾನೆ. ಧ್ರುವನ ಒಂದು ದನಿಗಾನ ಈ ಸತಿ ನಾವು ಕಪ್ಪೆತ್ತೀವಿ ಅಂತ ನನ್ನ ಒಂದು ವೈಯಕ್ತಿಕ ಆಸೆ. ನಾನು ತುಂಬಾ ಕ್ರೀಡಾಭಿಮಾನಿ. ಗೆಲ್ಲಿ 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 ಬೆಂಗಳೂರು ಕಪ್ಪೆತ್ಲಿ, ಜೈ RCB.
Ladies first ಅಲ್ಲ ಸರ್, ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಆ ಲೈನ್ ಕೊಟ್ಟಿದ್ದು ನೀವೇ. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೆಂಡ್ ಆಯ್ತು.
ಅದು ಕೊಟ್ಟಾಗಿಂದಾನು ಗೆದ್ದಿಲ್ಲ ಗುರು ಇವರು.
ಅಪ್ಪು ಅವ್ರ ಬಾಯಿಂದ ಬಂತು.
10 ವರ್ಷದ ಮೇಲೆ ಆಯ್ತು ಅದು ಬರದೆ.
ಯಾವತ್ತು ವರ್ಷ? ತುಂಬಾ ಜಾಸ್ತಿ, 15 ವರ್ಷ ಆಯ್ತು.
ಜಾಕಿ ಸಿನಿಮಾದ ಗೀತೆ ಅದು.
ಹೌದು, 2010, 14 years.
14 years.
ಹೌದು, ಅಪ್ಪು ಸರ್ ಸಿನಿಮಾ ಅದು. ಅಪ್ಪು ಸರ್ ಹ್ಯಾಂಡ್ಸ್ ಬೇರೆ ಇದರಲ್ಲಿ ಇದೆ.
ಹೌದು ಹೌದು.
ಅದರಲ್ಲಿ ಈ ವರ್ಷ ನನಗೆ ಅದೊಂದೇನೋ ಒಂದು ಹೋಪ್, ಹೆಣ್ಣು ಮಕ್ಕಳೇ ಸಾಂಗ್ ಗುರು ಅಂದಿದ್ದು ಕಪ್ಪೆತ್ತಿದ್ದಾರೆ. ಈಗ ಗಂಡು ಮಕ್ಕಳು ಎತ್ತೋ ಸರದಿ. ಇದು ಹೊಸ ಅಧ್ಯಾಯ ಅಂತ ಬೇರೆ ಕೊಹ್ಲಿ ಅವರು ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ಹೇಳಿದ್ರು ಆ ಕನ್ನಡನ. ಅವರ ಕನ್ನಡಾಭಿಮಾನಕ್ಕೊಂದು ಶರಣು. ಇಡೀ ತಂಡಕ್ಕೆ ಒಬ್ಬ ಕ್ರೀಡಾಭಿಮಾನಿಯಾಗಿ ನನ್ನ ಶುಭಾಶಯಗಳು ಅಡ್ವಾನ್ಸ್. ಎತ್ಲಿ ಕಪ್ಪೆತ್ಲಿ ಕಪ್ಪೆತ್ಲಿ ಕಪ್ಪರ್ಲಿ.
ಸರ್, ಈಗ ಧ್ರುವ ಅವರನ್ನ ಬಿಟ್ಟು ಬೇರೆ ಯಾರೆಲ್ಲ ಹಾಡಿದ್ದಾರೆ?
ಮಾಳು ನಿಪನಾಳ್ ಹಾಡಿದ್ದಾನೆ, ಹಿತ್ತಲಕ್ಕೆ ಕರಿಬೇಡ ಮಾವ ಗಾಯಕ. ಮತ್ತೆ ಚೇತನ್ ಸೋಸ್ತ ಅವ್ರು ಹಾಡಿದ್ದಾರೆ. ನಾನೊಂದೆರಡು ಸಾಲ ಹಾಡಿದ್ದೆ. ಚೇತನ್ ಹಾಡ್ತೀನಿ ಅಂದ, ಬೇಡ ಕಣ, ಅಲ್ಲಿ ಹೆಂಗಿದ್ರು ಚೇತನ್ ಸೋಸ್ಕ ಅಂತಿದೆ ಅಲ್ಲ, ನೀನೇ ಅನ್ಕೊಂಡ್ಬಿಡ್ತಾರೆ ಬಿಡು.
ನಿಮ್ಮ ಟೂರ್ನಮೆಂಟ್ ಯಾವಾಗ ಇರ್ತದೆ? ಇಲ್ಲಿ KCC ಅದು ಇದು ಆಡುವಾಗ ಭಟ್ರು ಅದು ಎಲ್ಲೂ ಕಾಣಲ್ಲ. ನೋಡಿದ್ರೆ ಹಾಡು ಬರೀತಾ ಇರ್ತಾರೆ.
ತಕ್ಕ ಮಟ್ಟಿಗೆ ಆಡ್ಬಲ್ವಿ, ಬಟ್ ಇವ್ರು ಹಂಗೆ ದಿನ ಜಿಮ್ ಮಾಡಿದ್ರೆ ನಾವು ಆಡ್ಬೋದಪ್ಪ. ನಾವು ಎಲ್ಲಿ
ಅವರು ಬರಲ್ಲ.
ಇವನು ಆಡ್ತಾನೆ, ಕ್ರಿಕೆಟ್ ಆಡ್ತಿಲ್ವ?
ಅಲ್ಲ, ಆಡಲ್ಲ, ಬಟ್ ಸಿಕ್ಕಾಪಟ್ಟೆ ಇಷ್ಟ, ನೋಡ್ತಾರೆ.
ಕ್ರಿಕೆಟ್ ಎಲ್ಲಿ ನಮ್ಮ ಶೂಟಿಂಗಲ್ಲಿ ಒಂದು ಸ್ವಲ್ಪ ಬ್ರೇಕ್ ಇದ್ದಾಗ ಆಡ್ತಾ ಇದ್ದೆ.
ಹೌದು, ಕ್ರಿಕೆಟ್ ಅನ್ನೋದು ಯಾರು ಆಡಿದ್ರು ಆಡ್ಲಿಲ್ಲ ಅಂತಂದ್ರು ಅದೊಂದು ಎಮೋಷನ್. RCB ಅನ್ನೋದೇ ಒಂದು ಎಮೋಷನ್ ಎಲ್ರಿಗೂ. ನಮ್ಮ ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ವರ್ಲ್ಡ್ ಅಲ್ಲೇ RCB ಅಂತಂದ್ರೆ ಅದಕ್ಕಿರುವಂತ ಫ್ಯಾನ್ಸ್ ಫಾಲೋಯಿಂಗು ಅದನ್ನೆಲ್ಲ ನೋಡ್ಕೊಂಡ್ರೆ ಅದೊಂದು ಎಮೋಷನ್. RCB ಅವ್ರು ಕಪ್ ಗೆಲ್ಬೇಕು ಅಂತ. ಈ ಸತಿ ಗೆಲ್ತಾರೆ. ಕಪ್ ನಮ್ದೇ ಅಲ್ಲ, ಕಪ್ ನಮ್ದು.
ರೀಸೆಂಟ್ ಆಗಿ ಡಬ್ಬಿಂಗ್ ಕಂಪ್ಲೀಟೆಡ್ ಅಂತ ಹಾಕಿದ್ರಿ, ಮತ್ತೆ ಮುಗೀತು ಅನ್ಕೊಂಡ್ರೆ ಮತ್ತೊಮ್ಮೆ ಸ್ಟುಡಿಯೋಗೆ ಎಂಟ್ರಿ ಆದ್ರಿ.
ಅದೇ ಆಡಕ್ಕೆ
ಅದೇ.
ಆಡಕ್ಕೆ ಅಂತಲೇ ಇಲ್ಲೇ ಮಾರ್ಟಿನ್ ಡಬ್ಬಿಂಗ್ ಕಂಪ್ಲೀಟ್ಲಿ ಕಂಪ್ಲೀಟೆಡ್ ಅಂತ ಹಾಕಿದ್ದೆ. ಅಫ್ಕೋರ್ಸ್ ಕಂಪ್ಲೀಟ್ ಆಗಿದೆ. ಇವತ್ತು ಮತ್ತೆ ಇಲ್ಲಿ ಬರೋದಕ್ಕೆ ಕಾರಣ, ನೀವೆಲ್ಲರೂ ಸೇರಿರೋದಕ್ಕೆ ಕಾರಣ ಇವರ ಲಿರಿಕ್ಸು, ಇವ್ರ ವಿಷನ್ಗೆ ನಾವೆಲ್ಲರೂ ಸೇರಿ.
ಸರ್, ಶಿಲ್ಪ ಜೊತೆ ನಾನು ಏನೆಲ್ಲ ಮಾತಾಡಿದ್ರಿ? Kannada ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾ?
ಅಲ್ಲ, ಏನು ಇವಾಗ RCB ಮಾತಾಡೋಣ.